ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಇವತ್ತು ಎಲ್ಲದರಲ್ಲಿ ಭೇದ ಭಾವವನ್ನು ನೋಡ್ತೀವಿ. ಆದ್ರೆ ಪೌರ ಕಾರ್ಮಿಕರು ಅಂದ್ರೆ ಯಾವ ಜಾತಿ ಮತ ಭೇದವಿಲ್ಲದೆ ಇವತ್ತು ಕಾಯಕವನ್ನು ನಂಬಿ ಕಾಯಕ ಯೋಗಿಗಳಾದಂಥವರು ತಾವು ಅನ್ನೋ ಮಾತನ್ನ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಕಾಯಕದಲ್ಲೇ ಇರುತ್ತೆ ನಾವು, ಕಾಯಕದಲ್ಲಿ ಭೇದ ಭಾವ ಇಲ್ಲ. ಕಾಯಕವೇ ನೀವು ಶ್ರದ್ಧೆ ಮನೋಭಾವನೆಯಿಂದ ತಾವು ಕಾರ್ಯವನ್ನ ಏನ್ ನಿರ್ವಹಿಸ್ತಿರಲ್ಲ, ಅದಕ್ಕೆ ನಮ್ಮ ವೇದಿಕೆ ಮೇಲೆ ಕೂತಂತ ಎಲ್ಲ ನಮ್ಮ ನಗರಸಭೆಯ ಪುರಸಭೆಯ ಸದಸ್ಯರು ನನ್ನ ವತಿಯಿಂದ ನಿಮ್ಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಯಾಕಂದ್ರೆ ನಾವು ಎಷ್ಟು ನಿಮ್ಮನ್ನು ಹೊಗಳಿದ್ರು ಕಡಿಮೆ. ಯಾಕಂದ್ರೆ ಆ ಒಂದು ಕಾರ್ಯವನ್ನ ಯಾರೂ ಮಾಡದ ಕಾರ್ಯವನ್ನು ತಾವು ನಿರ್ವಹಿಸ್ತಾ ಇದ್ದೀವಿ. ಅದು ಸ್ವಚ್ಛತೆ, ಸುರಕ್ಷತೆ. ಈ ಕಾರ್ಯವನ್ನ ತಾವು ಯಾವುದೇ ಮನಸ್ಸಿಗೆ ಬೇಜಾರಾಗದೆ ನಮ್ಮ ಚಾಚು ತಪ್ಪದೆ ಆಗ ಬಸವಣ್ಣವರು ಹೇಳಿದ ಹನ್ನೆರಡನೇ ಶತಮಾನ ಕಾಯಕವೇ ಕೈಲಾಸ ಅಂತ, ಕಾಯಕವೇ ಕೈಲಾಸ ಎಂದು ಬದುಕಿದಂತವರು ತಾವು ಅನ್ನುವ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ತಾವೆಲ್ಲ ಬಹಳ ಸಂತಸದಿಂದ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಆಯುಕ್ತರು ಮತ್ತು ನಮ್ಮ ನೂತನ ನಗರಸಭೆ ಅಧ್ಯಕ್ಷರು ಇವತ್ತು ಇಬ್ಬರು ಮಹಿಳೆಯರಾಗ್ಯಾರ. ಅದ್ರಾಗ ಇಲ್ಲಿ ತಾಯಿಯ ಸಂಖ್ಯೆ ಜಾಸ್ತಿ ಐತಿ, ನಿಮ್ಮದ ಜಾಸ್ತಿ ಐತಿ ಇವತ್ತು ಸಂಖ್ಯೆ. ಯಾಕಂದ್ರೆ ಇಬ್ಬರು ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಅವರು ಮಹಿಳೆಯರಾಗ್ಯಾರ. ನಿಮ್ಮದೇ ಗೆಲ್ಲದಂತ ಅರ್ಥ, ನಿಮ್ಮದೇ ರಾಜ್ಯ ಇದೆ. ಯಾಕಂದ್ರೆ ಹುಡುಗರು ಇಳಕಲ್ ಅಧ್ಯಕ್ಷರು ಮಹಿಳೆ, ಇಳಕಲ್ ಉಪಾಧ್ಯಕ್ಷರು ಮಹಿಳೆ, ಹುನಗುಂದ ಅಧ್ಯಕ್ಷರು ಮಹಿಳೆ, ಹುನಗುಂದ ಉಪಾಧ್ಯಕ್ಷರು ಮಹಿಳೆ. ಅಂದ್ರೆ ಪುರುಷರಿಗಿಂತ ಮಹಿಳೆಯರೇ ಇವತ್ತು ಹೆಚ್ಚಿನ ಒಂದು ಶಕ್ತಿ ಇವತ್ತು ನಡೆದಿದೆ. ಅದರಲ್ಲಿ ಪೌರ ಕಾರ್ಮಿಕರಲ್ಲಿ ಕೂಡ ತಾವೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಹಳ ಸುಂದರವಾಗಿ ಇವತ್ತು ತಾವೆಲ್ಲ, ಯಾಕಂದ್ರೆ ಇವತ್ತಾದ್ರೂ ಒಂದು ದಿವಸ ರಜಾ ಸಿಗ್ತದ, ಆ ಭಗವಂತ ನಮಗೆ ಒಂದು ರಜಾ ದಿವಸ ಅಂತ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಇವತ್ತೇನು ನಮ್ಮ ಸರ್ಕಾರ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಬಹಳ ಸಂತೋಷದಿಂದ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಈಗಾಗಲೇ ತಮ್ಮ ರಕ್ಷಣೆ, ತಮ್ಮ ಸುರಕ್ಷತೆ ನಮ್ಮ ಸರ್ಕಾರದ ಜವಾಬ್ದಾರಿ. ಯಾಕಂದ್ರೆ ತಾವು ಇಡೀ ಮನಗುವನ್ನೇ ರಕ್ಷಣೆ ಮಾಡುವಂತಹ ಸುರಕ್ಷತೆಗೆ ಇರುವಂತಹ ಕೆಲಸ ತಾವು ಮಾಡಿದ್ರೆ ನಿಮ್ಮನ್ನ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲೆ ಕೂಡ ಇದೆ ಅನ್ನೋದನ್ನ ನಾವು ಮರೆಯೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ತಾವು ಕೂಡ ಆರೋಗ್ಯವಂತರಾಗಬೇಕು, ತಾವು ಕೂಡ ಸಮಾಜದಲ್ಲಿ ತಲೆಯಂತೆ ಎತ್ತಿ ನಡೆಯುವಂತವರಾಗಬೇಕು. ಸಾಮಾಜಿಕ ಇವತ್ತು ಆರ್ಥಿಕ ಶೈಕ್ಷಣಿಕವಾಗಿ ಕೂಡ ತಮ್ಮ ಮಕ್ಕಳು, ತಮ್ಮ ಕುಟುಂಬ ಎಲ್ಲರೂ ಕೂಡ ಸುರಕ್ಷಿತವಾಗಿರಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಕೂಡ ಇವತ್ತು ಅನೇಕ ಪೌರ ಕಾರ್ಮಿಕರಿಗಾಗಿ ಇವತ್ತು ಸಾಮಾಜಿಕವಾಗಿ ತಮಗೆ ಅನೇಕ ಹಕ್ಕುಗಳನ್ನು ಕೊಡುವುದರ ಜೊತೆಗೆ ಇವತ್ತು ಆರ್ಥಿಕ ಪರಿಸ್ಥಿತಿಯನ್ನ ಮತ್ತು ಆರೋಗ್ಯ, ಯಾಕಂದ್ರೆ ಎಲ್ಲರಿಗಿಂತ ಹೆಚ್ಚು ಬಂದು ಆರೋಗ್ಯ. ನಿಮ್ಮ ಆರೋಗ್ಯ ಸುರಕ್ಷಿತ ಇದ್ರೆ ಎಲ್ಲರೂ ಕೂಡ ಆರೋಗ್ಯ ಸುರಕ್ಷಿತೆ ಇದ್ದಂತೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೂಡ ತಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡೋದಕ್ಕೆ ಅನೇಕ ಯೋಜನೆಗಳನ್ನು ತಮ್ಮ ಉಚಿತವಾಗಿ ಪೌರ ಕಾರ್ಮಿಕರಿಗಾಗಿ ಅನೇಕ ಯೋಜನೆಗಳನ್ನು ಇವತ್ತು ಸರ್ಕಾರ ಕೊಡು ಮಾಡ್ತಾ ಇದೆ. ಅದಕ್ಕೆ ನಾನು ದಯವಿಟ್ಟು ನಮ್ಮ ತಾಯಿಗಳಲ್ಲಿ ಇಲ್ಲಿರುವಂತಹ ಹುಡುಗರು ಮತ್ತು ಇತರ ಪೌರ ಕಾರ್ಮಿಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಇವತ್ತು ತಾವು ಯಾವುದೂ ಭೇದ ಭಾವ ಇಲ್ಲದ ಕಾರ್ಯವನ್ನು ನಿರ್ವಹಿಸ್ತೀವಿ. ಆದ್ರೆ ತಮ್ಮ ಆರೋಗ್ಯ ಅಂತ ಬಂದಾಗ, ಆರೋಗ್ಯ ಇದ್ದಾಗ ಏನಾದ್ರೂ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಅದಕ್ಕೆ ಆ ಆರೋಗ್ಯವನ್ನು ಕೂಡ ಅಷ್ಟೇ ಸುರಕ್ಷಿತವಾಗಿ ಇಟ್ಕೊಂಡು ತಾವು ಆರೋಗ್ಯ ರಕ್ಷಣೆ ಮಾಡುವಂತ ಏನು ನಮ್ಮ ಸರ್ಕಾರ ಒದಗಿಸುವಂತ ಕಿಟ್ಗಳಿರ್ಬೋದು, ಮಾಸ್ಕ್ ಇರ್ಬೋದು, ಗ್ಲೌಸ್ ಇರ್ಬೋದು, ಇವೆಲ್ಲವನ್ನ ಧರಿಸಿ ತಾವು ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ವಿನಂತಿ ಮಾಡಿಕೊಳ್ತೇನೆ. ಯಾಕಂದ್ರೆ ತಮ್ಮ ಆರೋಗ್ಯ ಕೂಡ ನಮಗೆ ಅಷ್ಟೇ ಮುಖ್ಯ. ತಮ್ಮ ಆರೋಗ್ಯದ ಬಗ್ಗೆ ಕೂಡ ಇವತ್ತು ನಮ್ಮ ಸರ್ಕಾರ ಚಿಂತನೆಯನ್ನು ಮಾಡಿದೆ. ಇವತ್ತು ಬಗ್ಗೆ ತಮಗೆ ಸುರಕ್ಷತೆಗಾಗಿ ಏನೇನು ಸವಲತ್ತುಗಳನ್ನ ಕೊಡಬೇಕು, ಆ ಸವಲತ್ತುಗಳನ್ನು ಎಲ್ಲವನ್ನು ಕೂಡ ಇವತ್ತು ನೀಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಿದೆ. ಆರ್ಥಿಕವಾಗಿ ಕೂಡ ತಮಗೆ ಅನುಕೂಲ ಆಗಬೇಕು. ತಮ್ಮ ಕುಟುಂಬದ ಕುಟುಂಬದವರಿಗೆ ಇವತ್ತು ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ಶಿಕ್ಷಣಕ್ಕಾಗಿ ಕೂಡ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಸಂದರ್ಭದಲ್ಲಿ ಕೂಡ ಅನೇಕ ಯೋಜನೆಗಳನ್ನು ವಿಶೇಷವಾಗಿ ಪೌರಕಾರ್ಮಿಕರಿಗಾಗಿ ಇವತ್ತು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ವಸತಿ, ಯಾಕಂದ್ರೆ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರುವುದು ವಸತಿ. ಅದಕ್ಕೆ ಹೇಳಿದ್ರು ಹಿಂದೆ ನಮ್ಮ ಹಿರಿಯರು, ರೋಟಿ ಕಪಡ ಅವ್ರ ಮಕಾನ್ ಅಂತೇಳಿ. ರೋಟಿ ಕಪಡ ಅವ್ರ ಮಕಾನ್, ಈ ಮೂರು ಬಹಳ ಅರ್ಥ ಕೊಡುತ್ತೆ. ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಇರಲಿ ಶಾಂತಿಯಾಗಿ ನೆಮ್ಮದಿಯಿಂದ ಮಲಗಬೇಕು. ಒಂದು ಮನೆ ಬೇಕು. ಮನೆ ಬೇಕೇ ಬೇಕಲ್ಲ ಎಲ್ಲರಿಗೂ? ಮನೆ ಬೇಕೇ ಬೇಕು. ಅದಕ್ಕೆ ಎರಡ್ ಸಾವಿರದ ಹದಿನಾರರಲ್ಲೇ ಏನು ನಾವು ಪೌರ ಕಾರ್ಮಿಕರಿಗಾಗಿ, ಇಳಕಲ್ ನಗರದ ಪೌರ ಕಾರ್ಮಿಕರಿಗಾಗಿ ಸುಮಾರು ಏಳು ಎಕರೆ ಏಳು ಎಕರೆ ಭೂಮಿಯನ್ನು ಈಗಾಗಲೇ ನಿಮಗಾಗಿ ನಾವು ನಿಗದಿಪಡಿಸಿದ್ದೀವಿ. ಅದೇ ನಮ್ಮ ನಗರಸಭೆ ಆಡಳಿತ, ಅವತ್ತು ಕೂಡ ನಾನೇ ಶಾಸಕನಾಗಿದ್ದೆ. ಅವತ್ತು ಏಳು ಎಕರೆ ನಿಮ್ಮ ಭೂಮಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ಅಲ್ಲಿ ನೀವು ಈಗಾಗಲೇ ನಿವೇಶನಗಳ ಹಂಚಿಕೆಯನ್ನು ಕೂಡ ಇವತ್ತು ಮಾಡುವಂತ ಕೆಲಸ ನಮ್ಮ ಪೌರಾಯುಕ್ತರು, ನಮ್ಮ ನಗರಸಭೆಯವರು ಮಾಡ್ತಾ ಇದ್ದಾರೆ. ಬಹುತೇಕ ನಾನು ಕೆಲವಷ್ಟು ಮಾತುಗಳನ್ನ ಕೇಳ್ಪಟ್ಟೆ. ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಮಗೆ ಜಾಗ ನಿಗದಿಯಾಗಿದೆ, ಆದ್ರೆ ಯಾರೋ ನಿಮಗೆ ಜಾಗನೇ ಕೊಟ್ಟಿಲ್ಲ. ಆ ಜಾಗ ಕೊಡೋದಕ್ಕೆ, ನೀವು ಮನೆ ಕಟ್ಕೊಡೋದಕ್ಕೆ ಕೆಲವಷ್ಟು ಜನ ದುಡ್ಡನ್ನ ಕೇಳಿದ್ರು ಅನ್ನೋದನ್ನು ಕೂಡ ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಯಾರಿಗೂ ಕೂಡ ತಾವು ದಯವಿಟ್ಟು ಒಂದು ರೂಪಾಯಿ ಕೊಡುವಂತ ಅವಶ್ಯಕತೆ ಇಲ್ಲ. ನಿಮಗೆ ಉಚಿತವಾಗಿ ನಿವೇಶನವನ್ನು ಕೊಟ್ಟು ನಿಮಗೆ ಉಚಿತವಾಗಿ ನಾವು ಮನೆಗಳನ್ನು ಕೂಡ ಕಟ್ಟಿಕೊಡುವಂತ ಕೆಲಸ ನಾವು ಖಂಡಿತವಾಗಿ ಮಾಡ್ತೀವಿ. ಬಹುತೇಕ ನಾವು ಎಷ್ಟು ಜನ ಹುಡುಗರಲ್ಲಿರುವಂತಹ ಇಳಕಲ್ಲಿರುವಂತಹ ಪೌರ ಕಾರ್ಮಿಕರಿದ್ದೀವಿ, ಅವರಿಗೆಲ್ಲರಿಗೂ ನಿವೇಶನದ ಜೊತೆಗೆ ಉಚಿತವಾಗಿ ಮನೆ ಕಟ್ಟಿಕೊಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾವುದೋ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಹಿಂದೆ ಆಡಳಿತ ಮಾಡಿರುವಂತಹ ನಗರಸಭೆಯಲ್ಲಿ ಕೆಲವಷ್ಟು ಅಧ್ಯಕ್ಷರಾದಾಗೆ ಕೆಲವಷ್ಟು ಜನ ಪಾಪ ಪೌರಕಾರ್ಮಿಕರನ್ನ ದುಡ್ಡನ್ನು ಇಸ್ಕೊಂಡಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ತಾವು ಯಾರು ಕೂಡ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ಯಾರಿಗೂ ಒಂದು ರೂಪಾಯಿ ಕೂಡ ಕೊಡಬಾರ್ದು. ನಮ್ಮ ಆಡಳಿತದಲ್ಲಿ ಭ್ರಷ್ಟಾಚಾರಕ್ಕೆ ಒಂದು ಒಂದು ಅವಕಾಶ ಕೂಡ ನಾವು ಮಾಡಿಕೊಡೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಮ್ಮ ನಿವೇಶನವನ್ನ ಇವತ್ತೇನು ಅಲ್ಲಿ ನಾವು ಈಗಾಗಲೇ ಗುರುಪಡಿಸಿದ್ವಿ, ಅದರಲ್ಲಿ ನಮಗೆ ಮನೆಯನ್ನು ಕೂಡ ಬರೋ ದಿನಗಳಲ್ಲಿ ಕಟ್ಟಿಕೊಟ್ಟು ನಮಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಮತ್ತು ಅನೇಕ ಜನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲೋನಿಯಲ್ಲಿ ಇರುವಂತಹ ಕೆಲವು ಪೌರ ಕಾರ್ಮಿಕರು, ಅದು ಕೂಡ ನಿಮ್ಗೆ ಗೊತ್ತಿದೆ, ಎಲ್ಲಿ ಅವರ ಮನೆಯಲ್ಲಿ ಕಿತ್ತಬೇಕು, ನಿಮ್ಮ ಮನೆ ಹೊಡಿಬೇಕು ಅಂತ ಹೇಳೋ ವಿಷಯದಲ್ಲಿ ಹುಡುಗ ಎನಿಸಿದ್ರು. ಅದನ್ನು ಕೂಡ ನಾವು ನಿಲ್ಲಿಸಿದ್ವಿ. ಕೆಲವು ಮಂದಿ ಕಾಯಂಗೊಳಿಸಿರ್ಲಿಲ್ಲ. ಆ ಕಾಯಂಗೊಳಿಸುವಂತ ಸಂದರ್ಭದಲ್ಲಿ ನಮ್ಮ ಸುರೇಶ್ ಹೆಗಡೆಗೆ ನೀವು ಧನ್ಯವಾದಗಳು ಹೇಳಿದ್ರೆ ಹೇಳಬೇಕು. ಯಾಕಂದ್ರೆ ಸುರೇಶ್ ಹೆಗಡೆ ನನಗೆ ತಕ್ಷಣ ಆ ಕಾಯಂಗೊಳಿಸುವಂತ ಸಂದರ್ಭದಲ್ಲಿ ಬಂದು ನಮಗೆ ಗಮನಕ್ಕೆ ತಂದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿಸಿದ್ದಕ್ಕೆ ಕೆಲವಷ್ಟು ಜನ ಪಾಪ ಬಹಳಷ್ಟು ಜನ ಪೌರ ಕಾರ್ಮಿಕರಿಗೆ ಕಾಯಂಗೊಳಿಸುವಂತ ಕೆಲಸ ಇವತ್ತು ಆಗಿದೆ. ಇನ್ನೂ ಅನೇಕ ಜನಕ್ಕೆ ಕಾಯಂಗೊಳಿಸಬೇಕಾಗಿದೆ. ಯಾಕಂದ್ರೆ ನಗರ ಬೆಳೀತಾ ಇದೆ. ಈ ನಗರಕ್ಕೆ ಇನ್ನೂ ಅನೇಕ ಪೌರ ಕಾರ್ಮಿಕರ ಕೊರತೆ ಕೂಡ ಇದೆ. ಅದಕ್ಕೆ ಇವತ್ತು ಅಂಬೇಡ್ಕರ್ ಕಾಲೋನಿಯನ್ನ ನಾವು ಆ ಅಂಬೇಡ್ಕರ್ ಕಾಲೋನಿಯಲ್ಲಿ ಇರುವಂತ ಅನೇಕ ಜನ ಬಹಳ ವರ್ಷದಿಂದ ಕೆಲಸ ಮಾಡುವಂತ ಪೌರ ಕಾರ್ಮಿಕರು ಇದ್ದೀರಿ. ಅವರಿಗೆ ನೀವೇ ಅದನ್ನ ಆ ಜಾಗೆಯನ್ನ ಮತ್ತು ಹೊಸ ಮನೆ ಕಟ್ಟಡಗಳನ್ನು ಕೂಡ ಮಾಡಿಕೊಡುವಂತ ಕೆಲಸ ನಾವು ಒಂದು ವರ್ಷದಲ್ಲಿ ಮಾಡಿ ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ.
ಯಾಕಂದ್ರೆ ಈಗಾಗಲೇ ಅದಕ್ಕೆ ನಿರ್ಧಾರ ಮಾಡಿದ್ರು. ಈಗಾಗಲೇ ಎಂಬತ್ತು ಲಕ್ಷ ರೂಪಾಯಿ, ಸುಮಾರು ಎಂಬತ್ತು ಲಕ್ಷ ರೂಪಾಯಿ ಅಂಬೇಡ್ಕರ್ ಕಾಲೋನಿಯನ್ನ ನಾನು ದತ್ತಕ್ಕೆ ತೆಗೆದುಕೊಂಡ ಮೇಲೆ ಬಹುತೇಕ ಅಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಈಗಾಗಲೇ ಎಂಬತ್ತು ಲಕ್ಷ ರೂಪಾಯಿ ಯೋಜನೆ ಇವತ್ತು ಅಲ್ಲಿ ಟೆಂಡರ್ ಆಗಿದೆ. ಮತ್ತು ಅಂಬೇಡ್ಕರ್ ಸರ್ಕಲ್ ಕೂಡ ಆಗ್ಬೇಕು ಅನ್ನೋದು, ಅಂಬೇಡ್ಕರ್ ಸರ್ಕಲ್ ಮೂರ್ತಿ ಕೂಡ ಆಗ್ಬೇಕು ಅನ್ನೋದು ನಮ್ಮ ತಮ್ಮ ಎಲ್ಲರ ಅಭಿಲಾಷೆಯಂತೆ ಆ ಅಂಬೇಡ್ಕರ್ ಕಾಲೋನಿಯನ್ನ, ಅಂಬೇಡ್ಕರ್ ಒಂದು ಸರ್ಕಲ್ ಅನ್ನ, ಅಲ್ಲಿ ಒಂದು ಕಂಚಿನ ಅಂಬೇಡ್ಕರ್ ಮೂರ್ತಿಯನ್ನು ಕೂಡ ನಾವು ಕುಂದರಿಸೋದಕ್ಕೆ ಈಗಾಗಲೇ ತಯಾರಿ ನಡೆಸಿದ್ದೇವೆ. ಬರುವ ವರ್ಷದಲ್ಲಿ ಆ ಎರಡು ಕಾರ್ಯವನ್ನ ಖಂಡಿತವಾಗಿ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರ್ತಾ, ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಇಳಕಲ್ ನಗರಸಭೆ ಮತ್ತು ಹುನಗುಂದ ಪುರಸಭೆ ಬಹಳ ವ್ಯವಸ್ಥಿತವಾಗಿ ಬಹಳ ನಿಮ್ಮ ಜೊತೆಗೆ ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ನನಗೆ ಸುರೇಶ್ ಜಗಲಿ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು, ನಮ್ಮ ಪೌರಾಯುಕ್ತರು, ಎಲ್ಲ ಸದಸ್ಯರು ಈ ವಿಶೇಷವಾದ ಕಾರ್ಯಕ್ರಮ ಮಾಡಲೇಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ತೀರ್ಮಾನಿಸಿ ತಮ್ಮ ಜೊತೆಗೆ ತಮ್ಮ ಕಷ್ಟ ನೋವನ್ನು ಕೂಡ ನಾವು ಹಂಚ್ಕೋಬೇಕು. ಜನಪ್ರತಿನಿಧಿಗಳಾದಂತವರು ಎಲ್ಲರ ಜೊತೆಗೆ ಇರಬೇಕು. ಅದು ಬರೀ ಶ್ರೀಮಂತ ಜೊತೆಗೆ ಇದ್ರೆ ಅಷ್ಟೇ ಅಲ್ಲ, ಕಟ್ಟ ಕಡೆಗೆ ಇರುವಂತಹ ಮನುಷ್ಯ ಆ ಬಡವರ ಜೊತೆಗೆ ಇರಬೇಕು ಅನ್ನೋದನ್ನು ನಾವು ಅರಿವಿಟ್ಕೊಂಡು ನಾವು ನಡೆಯುವಂಥವ್ರು. ಅದಕ್ಕೆ ಈ ವಿಶೇಷ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಆಗಮಿಸಿ ತಮ್ಮ ಜೊತೆಗೆ ಕೂಡ ಈ ದಿನಾಚರಣೆ ದಿವಸ ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸಂತೋಷದಿಂದ ಭಾಗವಹಿಸಿದ್ದೀವಿ ಅನ್ನೋ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ ತಮಗೆ ಮತ್ತೊಮ್ಮೆ ಎಲ್ಲ ಪೌರ ಕಾರ್ಮಿಕರಿಗೆ ನಾನು ಆರ್ಥಿಕ ಹೃದಯಪೂರ್ವಕವಾದ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಮಗೆ ಕೋರ್ತಾ, ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನ ಆಗಲಿ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಬಸವರಾಜ ದೇವರು, ಖಡಕ್ ದೇವರದು ನಮ್ಮ ದೇವರು, ಬಹಳ ನಮಗೆ ಸಂತೋಷ ಆಯ್ತು. ಯಾಕಂದ್ರೆ ಅವರು ಅಚಾನಕವಾಗಿ ನನಗೆ ಭೇಟಿಗೆ ಬಂದ್ರು. ಆದ್ರ ಯಾರೂ ಪೂಜ್ಯರಿರ್ಲಿಲ್ಲ. ಆದ್ರ ನಾವೆಲ್ಲ ಒಂದು ನೆಂಬಿ ಬರ್ತಿದ್ದಂಥವ್ರು. ಯಾಕಂದ್ರೆ ಗುರುಲಿಂಗ ಜಂಗಮ ಅಂದ್ರೆ ನಮಗ್ ಬಹಳ ಪ್ರೇಮ. ಆ ಗುರುಗಳನ್ನ ನಂಬಿ ನಾವು ಹರಳನ್ನ ಒಲಿಸಿಕೊಂಡಂತವ್ರು. ಆ ಗುರುಗಳ ಸ್ಥಾನ ತುಂಬಿದ್ದಿಲ್ಲ, ಅದು ತುಂಬಿಸಿದಂತವ್ರು ನಮ್ಮ ಬಸವರಾಜ ದೇವರು ಅನ್ನೋ ಮಾತನ್ನು ಇವತ್ತು ನಾನು ಬಹಳ ಸಂತೋಷದಿಂದ ಈ ಒಂದು ವೇದಿಕೆಗೆ ಅವರಿಗೆ ಬಂದು ನಮ್ಮ ಒಂದೇ ಒಂದು ಕರೆಗೆ ನಾವು ಬರಬೇಕು, ಭಾಗವಹಿಸ್ಬೇಕಂದಾಗ ಪಾಪ ಅವರು ಬಂದು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ರು. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.